ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೋಗ್ತಾ ಇರೋದು ಉಕ್ಕಡಗಾತ್ರಿ ಶ್ರೀ ಕರಿಬಸವೇಶ್ವರ ಗದ್ದುಗೆ ಅಂತ ದಾವಣಗೆರೆ ಹತ್ರ ಇರೋದು ಇದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಮೈನ್ ಮುಖ್ಯ ದ್ವಾರ ಉಕ್ಕಡಗಾತ್ರಿ ಶ್ರೀ ಕರಿಬಸವೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಹಾಗೆ ಉಕ್ಕಡಗಾತ್ರಿ ಶ್ರೀ ಅಜ್ಜಯ್ಯನ ದೇವಸ್ಥಾನ ಅಂತಲೂ ಇದನ್ನು ಹೇಳ್ತಾರೆ. ಇದು ಬಂದು ದಾವಣಗೆರೆ ಹತ್ರ ಇರೋದು. ನಾವು ಬೆಂಗಳೂರಿಂದ ನೈಟ್ ಬಿಟ್ಟು ಬೆಳಗ್ಗೆ ಒಂದು ಐದು ಗಂಟೆಗೆ ಇಲ್ಲಿ ಬಂದ್ವಿ. ಬಂದು ತುಂಗಭದ್ರಾ ನದಿಯಲ್ಲಿ ಬೋಟ್ ಮುಖಾಂತರ ಹೋಗಿ ಆ ಕಡೆ ಸ್ನಾನ ಮಾಡಬೇಕು ಅಂತ ಹೋಗಿದ್ವಿ.
ಓ, ಕೆಳಗಡೆ ಹೆಂಗೆ ಹೊಡಿತಿದಲ್ಲ
ಐವತ್ತು ರೂಪಾಯಿ ತೊಗೊತಾರೆ ಒಬ್ರಿಗೆ. ಹಾಗೆ ಅಲ್ಲೇ ಇದ್ದು ಕೊಳದಲ್ಲಿ ತುಂಗಭದ್ರಾ ನದಿಯಲ್ಲಿ ಚೆನ್ನಾಗಿ ಈಜಾಡಿ ಎಲ್ಲ ಆದಮೇಲೆ ದೇವರ ದರ್ಶನ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಏನು ವಿಶೇಷ ಅಂತಂದರೆ, ಈ ಭೂತ ಪ್ರೇತ ಮಾಟ ಮಂತ್ರ ಗಾಳಿ ಯಾರಿಗಾದರೂ ದೆವ್ವ ಭೂತ ಹಿಡ್ಕೊಂಡಿದ್ರೆ ದೆವ್ವ ಬಿಡಿಸೋದಕ್ಕೆ ಇದು ಪವರ್ಫುಲ್ ದೇವಸ್ಥಾನ ಅಂತಲೂ ಹೇಳ್ತಾಯಿದ್ರು. ಹಾಗೆ ನಾವು ನಮ್ಮ ಫ್ರೆಂಡ್ ಜೊತೆಲಿ ಹೋಗಿದ್ರಿ. ಇದೇನಪ್ಪ ಇಷ್ಟೊಂದು ಜನ ಅವರೇ ಇಲ್ಲಿ ಅಂತ ನೋಡಬೇಕಾದ್ರೆ, ಇವರಿಗೆಲ್ಲ ಕೆಲವರಿಗೆ ಮೈ ಮೇಲೆ ದೆವ್ವ ಬಂದಿದೆ ಅಂತ ಹೇಳ್ತಾಯಿದ್ರು. ಹಾಗೆ ನೋಡಿದ್ರೆ ಇವ್ರು ನೋಡಿ ನೀರಲ್ಲಿ ಇದ್ಕೊಂಡು ಸೌಂಡ್ ಮಾಡ್ತಾಯಿದ್ರು. ಸ್ವಲ್ಪ ನೋಡೋಕ್ಕೆ ಭಯನೇ ಆಯಿತು. ಇದೆಲ್ಲ ನಂಬಿಕೆ ಅವರವ್ರ ನಂಬಿಕೆಗೆ ಬಿಟ್ಟಿದ್ದು. ನಮಗೆ ಇಲ್ಲಿ ಯಾರೂ ಬಂದಿರೋರಿಗೆ ಯಾರಿಗೂ ದೆವ್ವ ಏನು ಬಿಟ್ಟಿರಲಿಲ್ಲ. ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಹಾಗೆ ಬಂದಿದ್ದಷ್ಟೇ. ಯಾರಿಗಾದರೂ ಈ ಥರ ಏನಾದರೂ ಆಗಿದ್ದರೆ ನೀವು ದಾವಣಗೆರೆ ಹತ್ರ ಇರೋಂಥ ಉಕ್ಕಡಗಾತ್ರಿ ಈ ಅಜ್ಜಯ್ಯನ ದೇವಸ್ಥಾನಕ್ಕೆ ಹೋಗಿ ಒಂದ್ಸರಿ ನೋಡಿ. ಇಲ್ಲಿ ಬಂದರೆ ನೂರಕ್ಕೆ ನೂರರಷ್ಟು ಭೂತ ಪ್ರೇತಗಳೇನಾದರೂ ಮೈ ಮೇಲೆ ಇದ್ದರೆ ಬಿಟ್ಟೋಗುತ್ತವೆ ಅಂತ ಅನ್ನೋದು ಇಲ್ಲಿನ ಒಂದು ನಂಬಿಕೆ. ಬನ್ನಿ ಹಾಗೆ ಮುಂದೆ ಹೋಗಿ ನೋಡೋಣ, ಇನ್ನು ಯಾವ ರೀತಿ ಎಲ್ಲ ಇಲ್ಲಿ ಜನ ಇರ್ತಾರೆ ಅಂತ ನೋಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕ್ಕೊಂಡು ಬರೋಣ.
ನೋಡ್ರಿ, ಡಿಫ್ರೆಂಟ್ ಆಗಿರ್ತದೆ ಇದು. ಆಡಿದ್ದು ಬಿಡ್ದಂಟ.
ಒಂದೇ ಒಂದೇ.
ಕಟ್ಸು ಬಂದೆ ಕಟ್ಸು ಬಂದೆ.
ಎಲ್ಲ ನಾಯಿಗಳು ಒಂದು ನಾಲ್ಕು ಜೊತೆಗೆ ಹಾಕೊಂತಾರೆ ಸರ್, ಓದ್ತಾ ಇರ್ತಾರೆ ಸರ್.
ಕಡೆ ಬರಲ್ಲಪ್ಪ, ನಾವು ವೈಫ್ರಾಗ ಜನಗಳಿಗೆ ಆಸೆ ಆಸೆ ನಾನು ಹದಿನೆಂಟು
జాగాలో ఉండాను లేదు అని చెప్పు. వాళ్ళకేం చెప్పేది?
ఇట్లా రాజా భగవత్ మాదిరి ముందర పోకుండా ఇప్పుడు.